ಮೌನ ಜಗತ್ತಿನ ಅತ್ಯಂತ ಸಮೃದ್ಧ ಭಾಷೆ, ಶಕ್ತಿಶಾಲಿ ಅಸ್ತ್ರ, ಮಹಾನ್ ವ್ಯಕ್ತಿಗಳ ಯಶಸ್ಸಿನ ರಹಸ್ಯ. ಮಾನವ ಮನಸ್ಸು ಶರೀರಗಳನ್ನು ಅದ್ಭುತವಾಗಿ ಪುನಶ್ಚೇತನಗೊಳಿಸಿ ಆರೋಗ್ಯ ನೀಡುವ ಮಹಾಮಾತೆ. ಮೌನ ಅಂದರೆ ಕೇವಲ ಮಾತನಾಡದೆ ಸುಮ್ಮನಿರೋದಲ್ಲ. ಮೌನದ ಅಪರಿಮಿತ ಶಕ್ತಿಯ ಅರಿವಾಗಬೇಕಂದ್ರೆ ನಾವು ಮೌನಕ್ಕಿಳಿದೇ ನೋಡಬೇಕಾಗತ್ತೆ. ಮನಸ್ಸೆಂಬುದು ಆಳವಾದ ಆಂತರಿಕ ಮೌನಕ್ಕೆ ಶರಣಾದಾಗ ಕಮಂಗಿಯಂತೆ ಕುಣಿಯುವ ಮಾನವ ಬುದ್ಧಿ ಮಾಡಲಿಕ್ಕೆ ಏನೂ ಕೆಲಸ ಇಲ್ಲದಂತಾಗಿ ಶೂನ್ಯ ಸ್ಥಿತಿಯತ್ತ ಚಲಿಸಿ ನೆಲೆ ನಿಲ್ತದೆ. ಹಾಗೆ ಮನಸ್ಸಿನ ಮನಸ್ಸನ್ನು ಮನಸ್ಸೇ ನಿಲ್ಲಿಸಿದಾಗ ಮಾತ್ರ ಮನಸ್ಸಿನ ಅಂತರಂಗದಲ್ಲಿ ಹುದುಗಿರುವ ಅನಂತ ಸ್ವರೂಪದ ದರ್ಶನ ಆಗ್ತದೆ. ಅಜ್ಞಾನ ಕಳೆದು ಜ್ಞಾನೋದಯದ ಆರಂಭ ಆಗೋದು ಈ ಜ್ಞಾನದ ಬೆಳಕಿನಲ್ಲೇ. ನುಗ್ಗಿ ಬರುವ ಆಲೋಚನೆಗಳನ್ನು ಬುದ್ಧಿಯ ಮಟ್ಟಕ್ಕೆ ಕೊಂಡೊಯ್ದಾಗ ಮನಸ್ಸೆಂಬುದು ಕಮಂಗಿಯ ಕಾರ್ಯಾಗಾರ ಆಗಿಬಿಡ್ತದೆ. ನಮ್ಮ ಕಾಯಿಲೆಗಳಿಗೆಲ್ಲ ಬೇರೆ ಬೇರೆ ಕಾರಣಗಳು ಕಂಡು ಬಂದರೂ ಮೂಲ ಕಾರಣ ಮಾತ್ರ ನಾನು ಎಂಬ ಭಾವ. ನಾನು ಎಂಬುದನ್ನು ಕಾಪಾಡಿಕೊಳ್ಳುವ ಹಠಕ್ಕೆ ಬಿದ್ದಾಗಲೇ ಶರೀರ ಒಂದೊಂದೇ ಕಾಯಿಲೆಗಳ ಗೂಡಾಗ್ತದೆ. ನಾವು ಯಾರೋ ಎಂಬುದನ್ನು ಬಿಟ್ಟು ಯಾರೂ ಅಲ್ಲ ಎಂಬ ನಿಜ ಸ್ಥಿತಿಗೆ ತಲುಪಿದಾಗ ಯಾವ ತೊಂದರೆನೂ ಉಂಟಾಗಲ್ಲ. ಸುಮ್ಮನಿದ್ದಾಗ ನಾವು ಯಾರಿಗೋ ಏನೂ ಆಗಿಲ್ಲದಿರುವುದು ಅಂದರೆ ತಂದೆ ತಾಯಿ, ಮಗ, ಮಗಳು, ಅತ್ತೆ ಸೊಸೆ, ಅಧಿಕಾರಿ, ವೈದ್ಯ, ಡಾಕ್ಟ್ರು, ಇಂಜಿನಿಯರು ಯಾವುದೂ ಅಲ್ಲ. ಈ ಯಾರೂ ಅಲ್ಲದಿರುವ ಸ್ಥಿತಿಯೇ ನಮ್ಮೆಲ್ಲರ ನಿಜ ಸ್ವರೂಪ. ಆದರೆ ನಾವು ಮಾತ್ರ ಯಾರೂ ಅಲ್ಲದ ವ್ಯಕ್ತಿಗೆ ಯಾರ್ಯಾರೋ ಎಂದು ಭ್ರಮಿಸಿ ಆ ಭ್ರಮೆಯಲ್ಲಿ ಮುಳುಗಿ ಹೋಗಿದ್ದೀವಿ. ಆ ಯಾರೋ ಆಗಿರುವುದನ್ನು ರಕ್ಷಣೆ ಮಾಡಿಕೊಳ್ಳಲು ಜೀವಮಾನವಿಡೀ ಹೆಣಗಾಡ್ತಾ ಇದ್ದೀವಿ. ನಾವು ಪಡೆದ ಪದವಿಗಳು ದೇವರು ನೀಡಿದ ಪಾತ್ರ ಎಂಬುದನ್ನು ಅರಿಯದೆ ಆ ಪದವಿಯೇ ನಾನೆಂಬ ಭ್ರಾಂತಿಯಲ್ಲಿ ಮುಳುಗಿ ಮೋಸ ಹೋಗ್ತಾ ಇದ್ದೀವಿ. ಆ ಕಾರಣಕ್ಕಾಗಿಯೇ ಒಂದು ಪದವಿ ಹೋದರೂ ಸಮೇತ ನಮ್ಮ ಮನೆ ಮುಂದೆ ಬೋರ್ಡ್ ಇರುತ್ತೆ, ನಿವೃತ್ತ ಶಿಕ್ಷಕ, ನಿವೃತ್ತ ಪೊಲೀಸ್ ಆಫೀಸರು, ನಿವೃತ್ತ ಬ್ಯಾಂಕ್ ಮ್ಯಾನೇಜರ್. ಪ್ರೊಫೆಸರ್ಗಿರಿ ಬಿಟ್ಟು ವಿಶ್ವವಿದ್ಯಾಲಯದಿಂದ ಹೊರ ಬಂದರು ಕೋಟ್ ಮಾತ್ರ ನಾವು ಬಿಡಲ್ಲ. ನಾನು.